Kannada Bigg Boss season ಹನ್ನೆರಡರಲ್ಲಿ ನಮ್ಮ ಊರಿನ ಹೆಮ್ಮೆಯ ಪುತ್ರ ಗಿಲ್ಲಿ ನಟರಾಜ್ರವರು ವಿಜೇತರಾಗಿ ಸೊ ಇವತ್ತು ನಮ್ಮ ಗ್ರಾಮಕ್ಕೆ ಬರ್ತಾ ಇದ್ದಾರೆ. ಸೊ ನಮ್ಮ ಊರಿಗೆ ಒಂದು ಕೀರ್ತಿಯನ್ನ ಈ- ಈ ಸಂದರ್ಭದಲ್ಲಿ ಗಿಲ್ಲಿ ನಟರವರು ತಗೊಂಬಂದಿದ್ದಾರೆ. ಸೊ ನಾವು ನ- ಹನ್ನೊಂದು ಸೀಸನ್ನಲ್ಲಿ ನೋಡದೇ ಇರತಕ್ಕಂತಹ ಒಂದು ಅತಿ ದೊಡ್ಡ ಫ್ಯಾನ್ಸ್ ಬೇಸನ್ನ ನಮ್ಮ ಗಿಲ್ಲಿ ನಟ ಇವತ್ತು ಪಡ್ಕೊಂಡಿದ್ದಾರೆ.
ಹ್ಮ್ ಪಾಪ್ಯುಲಾರಿಟಿ. ಹ್ಮ್
ಮತ್ತು ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ, ವಿದೇಶಗಳಿಂದ, ಯೋಧರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಗಿಲ್ಲಿ ವಿಜಯಶಾಲಿ ಆಗಬೇಕು ಅನ್ನುವಂಥ ಒಂದೇ ಒಂದು ಬಯಕೆಯನ್ನ ತಮ್ಮ ಹೃದಯದಲ್ಲಿ ಇಟ್ಕೊಂಡು ಎಲ್ಲರೂ ಕೂಡ ಬಹಳ ಅತ್ಯಧಿಕ ಮತಗಳಿಂದ ನಮ್ಮ ಗಿಲ್ಲಿ ನಟರಾಜರವರನ್ನ ಸೊ ಇವತ್ತು ವಿಜಯಶಾಲಿಯನ್ನಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಈ ಸಂದರ್ಭದಲ್ಲಿ ಆ, ನಮ್ಮ ಗಿಲ್ಲಿ ನಟರವರನ್ನ ನಮ್ಮ ಸ್ವಗ್ರಾಮಕ್ಕೆ, ದಡದಪುರ ಗ್ರಾಮಕ್ಕೆ ನಾವುಗಳು ಇವತ್ತು ಬಹಳ ವಿಜೃಂಭಣೆಯಿಂದ, ಬಹಳ ಸಡಗರ ಸಂಭ್ರಮದಿಂದ ಅವರನ್ನ ಬರ್ಮಾಡಿಕೊಳ್ಳಿಕ್ಕೆ ನಮ್ಮ ಎಲ್ಲ ಗ್ರಾಮಸ್ಥರು ಕೂಡ ಬಹಳ ಕಾತರದಿಂದ ಕಾಯ್ತಾ ಇದ್ದೀವಿ.
ಹ್ಮ್
ಇವತ್ತು ಬೆಳಿಗ್ಗೆ ಮೂ ಮಧ್ಯಾಹ್ನ ಮೂರು ಗಂಟೆಗೆ ಸೊ ಮಳವಳ್ಳಿಯ ದಂಡಿನ ಮಾರಮ್ಮ ದೇವಸ್ಥಾನದಲ್ಲಿ ಆ, ಪೂಜೆಯನ್ನ ಸಲ್ಲಿಸಿ ನಂತರ ಮಳವಳ್ಳಿಯ ಅನಂತರಾವ್ ಸರ್ಕಲ್ ವೃತ್ತದಿಂದ K S R T C bus ಸ್ಟ್ಯಾಂಡ್ರವರೆಗೆ ತೆರೆದ ಒಂದು ವಾಹನದಲ್ಲಿ ಬೃಹತ್ ಜನಸಾಗರದೊಂದಿಗೆ ಒಂದು ಅದ್ಧೂರಿ ಮೆರವಣಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಹ್ಮ್ ಹ್ಮ್
ಸೊ ಪಟಾಕಿ ಸಿಡಿತ ಮತ್ತೆ ಕ್ರೇನ್ ಮೂಲಕ ಸೊ ಹೂವನ್ನ ಸುರುಮಳೆಯನ್ನ ಸುರಿಸುವುದರ ಮೂಲಕ ನಮ್ಮ ಮಳವಳ್ಳಿಯ ಹೆಮ್ಮೆ ಪುತ್ರ, ನಮ್ಮ ಊರಿನ ಹೆಮ್ಮೆಯ ಪುತ್ರ ಗಿಲ್ಲಿ ನಟರಾಜರವರಿಗೆ ನಾವು ಅತ್ಯಂತ ಆತ್ಮೀಯವಾದಂತಹ ಒಂದು ಸ್ವಾಗತವನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಗ್ರಾಮಸ್ಥರು, ಅಕ್ಕಪಕ್ಕದ ಊರಿನ ಗ್ರಾಮಸ್ಥರು, ಮಳವಳ್ಳಿ ತಾಲೂಕಿನ ಎಲ್ಲ ಜನತೆ, ಮಂಡ್ಯ ಜನತೆ ಎಲ್ಲರೂ ಕೂಡ ಕರ್ನಾಟಕದಾದ್ಯಂತ ಈ ಒಂದು ದಿನದ ಒಂದು ಕ್ಷಣವನ್ನ, ಅವಿಸ್ಮರಣೀಯ ಕ್ಷಣವನ್ನು ಮಾಡಬೇಕು ಅಂತೇಳಿ ನಮ್ಮ ಊರಿನ ಎಲ್ಲ ಒಂದು ಯುವಕ ಮಿತ್ರರು, ಎಲ್ಲ ಹಿರಿಯರು, ಯಜಮಾನರುಗಳೆಲ್ಲರೂ ಕೂಡ ಸೊ ಸೇರ್ಕೊಂಡು ಇವತ್ತು ಬಹಳ ಸಡಗರ ಸಂಭ್ರಮದಿಂದ ಅವರ ಒಂದು ಆ, ಕಾತರ ಬರುವಂತ ಒಂದು ಆ, ಕಾಯ್ತಾ ಇದ್ದೀವಿ ಇವತ್ತು ಕಾಯ್ತಾ ಇದ್ದೀವಿ.
Welcome ಮಾಡ್ಕೊಳಕ್ ಕಾಯ್ತಾ ಇದ್ದಾರೆ ಆ್ಯಕ್ಚುಲಿ. ನೀವೇನು ಸರ್ ಕೆಲಸ ಬಿಟ್ಬಿಟ್ಟು ನಿಂತಿದ್ದೀರ? ಅಷ್ಟು ಅಭಿಮಾನನ ಅದಂತ?
ಇಲ್ಲ ಇಲ್ಲ, ನಾವು ಇವತ್ತು ನಮ್ಮ ನಮ್ಮ ಊರಿನ ಹೆಮ್ಮೆಯ ಪುತ್ರ, ಸೊ ನಮ್ಮ ಜನ್ ಜೊತೆ ಬೆಳೆದಂತಹ ನಮ್ಮ ಹೆಮ್ಮೆಯ ಹುಡುಗ.
ಹ್ಮ್ ಹ್ಮ್ ಓಕೆ, ನಿಮ್ಮ ಒಡನಾಟ ಹೆಂಗಿತ್ತು ಆಕ್ಚುಲಿ ನಿಮಗೂ ಅವರಿಗೂ ಹೇಗೆ?
ಸೊ ಹಾಗಾಗಿ ಸೊ ನಮ್ಮ ಗಿಲ್ಲಿ ನಟ ಬಹಳ ಆ, ಅವಾಗಿಂದನೂ ಕೂಡ ತುಂಬಾ ಮುಗ್ಧ ಸ್ವಭಾವ ಮತ್ತೆ ಒಳ್ಳೆ ಹುಡುಗ.
ಹ್ಮ್
ಸೊ ಊರಿನಲ್ಲೂ ಕೂಡ ನಮ್ಮ ಎಲ್ಲ ಯುವಕ ಮಿತ್ರರ ಜೊತೆ ಬಹಳ ಹಾಸ್ಯಾತ್ಮಕ, ಅವನೆಲ್ಲೇ ಇದ್ರು ಕೂಡ ನಗುವಿಗೆ ಒಂದು ಕಡ ಕಡಿಮೆ ಇರಲಿಲ್ಲ.
ಕಾಮಿಡಿ ಮಾಡ್ತಿದ್ದಾನೆ. ಹಾ
ಸೊ ಹಂಗಾಗಿ ಸೊ ಆಗೆಲ್ಲ ಸ್ಕೂಲ್ ಟೈಮ್ನಲ್ಲೆಲ್ಲವೂ ಕೂಡ ಎಲ್ಲರ ಜೊತೆನೂ ಕೂಡ ಸೊ ಈಜು, ಸೊ ಮತ್ತೆ ಎಲ್ಲಾ ಸ್ಪರ್ಧೆಗಳಲ್ಲಿ ಅವನು ವಹಿಸ್ಕೊಂಡು ಅವಾಗಿಂದ ಕೂಡ ಒಂದು ಕಲೆ ಅನ್ನುವಂಥ ಅಭಿಮಾನವನ್ನ ಅವನು ಹೃದಯದಲ್ಲಿ ಬೆಳೆಸ್ಕೊಂಡ್ ಬಂದ್ಬಿಟ್ಟಿದ್ದ.
ಹ್ಮ್ ಹ್ಮ್ ಹ್ಮ್
ಸೊ ಹೇಳಿ ಕೇಳಿ ನಮ್ಮ ಊರಿನಲ್ಲಿ ಒಂದು ಏನೋ ಒಂದು ಆ, ಸ್ವಗುಣ ಇದೆ. ಅದೇನಪ್ಪಾ ಅಂದ್ರೆ ಸುಮಾರು ಕಲಾವಿದರಿದ್ದಾರೆ. ಆ ಒಂದು ಕಲೆಯ ಒಂದು ಒಂದು ಗುಣ ಈ ನಮ್ಮ ಊರಿನ ಒಂದು ಮಣ್ಣಿನ ಗುಣ ಅವನಲ್ಲಿ ಬಂದಿದೆ ಅಂತ ನಾವು ಅನ್ಕೋತೀವಿ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಒಂದು ಅಗಾಧವಾದಂತಹ ಶಕ್ತಿ ಅವನ ಹತ್ರಲ್ಲಿದೆ. ಅವನು ಸಾಮಾನ್ಯ ಒಬ್ಬ ಕಲಾವಿದನಂತೂ ಅಲ್ಲ, ಅವನಲ್ಲಿ ಇನ್ನೂ ಕೂಡ ಏನೋ ಒಂದು ಶಕ್ತಿ ಅಡಗಿದೆ, ಒಂದು ದೈವ ಶಕ್ತಿ ಅವನ ಹತ್ರ ಇದೆ.
ಹ್ಮ್ ಕರೆಕ್ಟ್ ಕರೆಕ್ಟ್. ಹ್ಮ್
ಸೊ ಹಾಗಾಗಿ ಈ ಮಟ್ಟಿಗೆ ಸೊ ನಮ್ಮ ಊರಿನ ಹುಡುಗನನ್ನ ಆಶೀರ್ವಾದ ಮಾಡಿ ಇವತ್ತು ಕರ್ನಾಟಕದಾದ್ಯಂತ, ನಮ್ಮ ದೇಶದಾದ್ಯಂತ ಅವನಿಗೆ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್
ಈ ಸಂದರ್ಭದಲ್ಲಿ ನಮ್ಮ ಊರಿನ ಸಮಸ್ತರ ಪರವಾಗಿ ಎಲ್ಲರೂ ಕೂಡ ನಾವು ತುಂಬು ಹೃದಯದ ಅಭಿನಂದನೆಗಳನ್ನ ನಾವು ಸಲ್ಲಿಸ್ತಿದ್ವಿ.
ಹ್ಮ್.